ಲಖನೌ ಸೂಪರ್ ಜೈಂಟ್ಸ್ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಹತ್ತೊಂಬತ್ತು ರನ್ಗಳ ಗೆಲುವು ಪಡೆದಿರೋದ್ರಿಂದ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪ್ಲೇ ಆಫ್ ಪೈಪೋಟಿಯಲ್ಲಿ ಒಂದು ತಂಡ ಕಡಿಮೆ ಆದಂತಾಗಿದೆ. ಕೆಎಲ್ ರಾಹುಲ್ ಪಡೆ ನೆಗೆಟಿವ್ ರನ್ ರೇಟ್ ಹೊಂದಿರುವ ಕಾರಣ ಮುಂದಿನ ಪಂದ್ಯದಲ್ಲಿ ಸಾಧಾರಣ ಗೆಲುವು ಪಡೆದರೂ ಆರ್ಸಿಬಿಗೆ ಯಾವುದೇ ತೊಂದರೆ ಆಗುವುದಿಲ್ಲ. ಆದರೆ ಆರ್ಸಿಬಿ ತನ್ನ ಕೊನೆಯ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಗೆಲುವು ಅನಿವಾರ್ಯವಾಗಿದೆ ಪ್ಲೇ ಆಫ್ಗೆ ತಲುಪಬೇಕಾದರೆ. ಪ್ರಸ್ತುತ ಈ ಐಪಿಎಲ್ ಟೂರ್ನಿಯ ಮೊದಲ ಅವಧಿಯಲ್ಲಿ ನಿರಾಸ ಪ್ರದರ್ಶನವನ್ನ ತೋರಿದಂತಹ ಆರ್ಸಿಬಿ ಎರಡನೇ ಅವಧಿಯಲ್ಲಿ ಸತತ ಐದು ಪಂದ್ಯಗಳಲ್ಲಿ ಗೆಲುವು ಪಡೆಯುವ ಮೂಲಕ ಪ್ಲೇ ಆಫ್ ರೇಸ್ನಲ್ಲಿ ಉಳಿದಿದೆ. ಇಲ್ಲಿಯ ತನಕ ಹದಿಮೂರು ಪಂದ್ಯಗಳನ್ನು ಆಡಿರುವಂತಹ ಆರ್ಸಿಬಿ ತಂಡ ಆರರಲ್ಲಿ ಗೆಲುವು ಪಡೆದು ಹನ್ನೆರಡು ಅಂಕಗಳೊಂದಿಗೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಆರನೇ ಸ್ಥಾನವನ್ನು ಅಲಂಕರಿಸಿದೆ. ಕೋಲ್ಕತಾ ಹಾಗೂ ರಾಜಸ್ಥಾನ್ ರಾಯಲ್ಸ್ ತಂಡಗಳು ಈಗಾಗಲೇ ಪ್ಲೇ ಆಫ್ಗೆ ಅಧಿಕೃತವಾಗಿ ಅರ್ಹತೆಯನ್ನು ಪಡೆದಿವೆ. ಒಂದು ವೇಳೆ ಕೆಎಲ್ ರಾಹುಲ್ ನಾಯಕತ್ವದ ಲಕ್ನೋ ಸೂಪರ್ ಜೈಂಟ್ಸ್ ತಂಡ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಗೆಲುವು ಪಡೆದಿದ್ರೆ ಈ ತಂಡಕ್ಕೆ ಹದಿನಾರು ಅಂಕಗಳನ್ನು ಕಲೆ ಹಾಕುವ ಅವಕಾಶವಿತ್ತು. ಆದರೆ ಸೋತಿದ್ದರಿಂದ ಇದು ಬೆಂಗಳೂರು ತಂಡಕ್ಕೆ ವರದಾನವಾಗಿದೆ. ಎಲ್ ಎಸ್ ಜಿ ತನ್ನ ಕೊನೆಯ ಪಂದ್ಯದಲ್ಲಿ ಗೆದ್ದರೂ ಹದಿನಾಲ್ಕು ಅಂಕಗಳನ್ನು ಮಾತ್ರ ಕಲೆ ಹಾಕಲು ಸಾಧ್ಯವಿದೆ. ಅದರಲ್ಲಿ ಆರ್ ಸಿ ಬಿಗಿಂತ ಎಲ್ ಎಸ್ ಜಿ ತಂಡದ ರನ್ ರೇಟ್ ಅತ್ಯಂತ ಕಡಿಮೆ ಇದೆ. ಮೂರನೇ ಮತ್ತು ನಾಲ್ಕನೇ ಸ್ಥಾನ ಪಡೆಯಲು ಆರ್ ಸಿ ಬಿಗೆ ಇವಾಗ ತುಂಬಾ ಅವಕಾಶಗಳಿದ್ದು, ಇನ್ನು ಆರ್ ಸಿ ಬಿಗೆ ಪಾಯಿಂಟ್ಸ್ ಟೇಬಲ್ನಲ್ಲಿ ಮೂರು ಅಥವಾ ನಾಲ್ಕರಲ್ಲಿ ಸ್ಥಾನ ಪಡೆಯಲು ಅವಕಾಶವಿದೆ. ಆದರೂ ಇನ್ನೂ ಕೆಲ ಪಂದ್ಯಗಳು ಬೆಂಗಳೂರು ತಂಡದ ಪರ ಫಲಿತಾಂಶ ಮೂಡಿ ಬರಬೇಕಾದ ಅಗತ್ಯವಿದೆ. ಸನ್ರೈಸರ್ಸ್ ಹೈದರಾಬಾದ್ ತಂಡ ತನ್ನ ಕೊನೆಯ ಎರಡು ಪಂದ್ಯಗಳಲ್ಲಿ ಒಂದರಲ್ಲಿ ಗೆದ್ದರೆ ಇದು ಆರ್ ಸಿ ಬಿಗೆ ನೆರವಾಗಲಿದೆ. ಎಸ್ ಆರ್ ಎಚ್ ತನ್ನ ಕೊನೆಯ ಎರಡು ಪಂದ್ಯಗಳಲ್ಲಿ ಗುಜರಾತ್ ಟೈಟನ್ಸ್ ಹಾಗೂ ಪಂಜಾಬ್ ಕಿಂಗ್ಸ್ ವಿರುದ್ಧ ಸೆಣಸಲಿದೆ. ಹೈದರಾಬಾದ್ ಒಂದರಲ್ಲಿ ಗೆದ್ದು ಮತ್ತೊಂದರಲ್ಲಿ ಸೋತ್ರೆ ಆಗ ಆರ್ ಸಿ ಬಿಗೆ ತನ್ನ ಕೊನೆಯ ಪಂದ್ಯದಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ವಿರುದ್ಧ ಮೊದಲು ಬ್ಯಾಟ್ ಮಾಡಿದರೆ ಹದಿನೆಂಟು ರನ್ಗಳಿಂದ ಅಥವಾ ಚೇಸ್ ಮಾಡಿದರೆ ಇನ್ನು ಹನ್ನೊಂದು ಎಸೆತಗಳು ಬಾಕಿ ಇರುವಾಗಲೇ ಗೆಲುವು ಪಡೆಯಬೇಕಾಗುತ್ತದೆ. ಇದು ನಡೆದರೆ ಸಿ ಎಸ್ ಕೆನ ಹಿಂದಿಕ್ಕಿ R C B run rate ಆಧಾರದ ಮೇಲೆ ಪ್ಲೇ ಆಫ್ಗೆ ಲಗ್ಗೆ ಇಡಲಿದೆ. ಒಂದು ವೇಳೆ ಸನ್ ರೈಸರ್ಸ್ ಎರಡು ಪಂದ್ಯಗಳಲ್ಲಿ ಸೋತರೆ ಆರ್ ಸಿ ಬಿ ಕತೆ ಏನಾಗುತ್ತೆ ಅಂತ ನೋಡೋದಾದ್ರೆ, ಒಂದು ವೇಳೆ ಸನ್ ರೈಸರ್ಸ್ ಹೈದರಾಬಾದ್ ತಂಡ ತನ್ನ ಕೊನೆಯ ಎರಡು ಪಂದ್ಯಗಳಲ್ಲಿ ಸೋತರೆ ಆಗ ಆರ್ ಸಿ ಬಿ ಹಾಗೂ ಸಿ ಎಸ್ ಕೆ ಎರಡೂ ತಂಡಗಳು ಪ್ಲೇ ಆಫ್ಗೆ ಅರ್ಹತೆ ಪಡೆಯುವ ಸಾಧ್ಯತೆ ಇರುತ್ತದೆ. ಒಂದು ಆರ್ ಸಿ ಬಿ ತನ್ನ ಕೊನೆಯ ಪಂದ್ಯದಲ್ಲಿ ಸೋತ್ರೆ ಪ್ಲೇ ಆಫ್ನಿಂದ ಅಧಿಕೃತವಾಗಿ ಹೊರಬೀಳಲಿದೆ. ಬೆಂಗಳೂರು ಜೊತೆಗೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕೂಡ ನಾಕೌಟ್ನಿಂದ ಹೊರಬೀಳಲಿದೆ. ಈ ಒಂದು ಲೆಕ್ಕಾಚಾರದ ಪ್ರಕಾರ ಈ ಪಂದ್ಯಗಳು ನಡೆದ್ರೆ ಈ ಬಾರಿಯೂ ಕೂಡ ಆರ್ ಸಿ ಬಿ ತಂಡ ಪ್ಲೇ ಆಫ್ಗೆ ಹೋಗುವಂತ ಕನಸು ನನಸಾಗಬಹುದು. ಇಲ್ಲಾಂದ್ರೆ ಈ ಒಂದು ಲೆಕ್ಕಾಚಾರಗಳಲ್ಲಿ ಉಲ್ಟಾ ಆದ್ರೆ ಆರ್ ಸಿ ಬಿಯ ಪ್ಲೇ ಆಫ್ ಕನಸು ಈ ಸಲಿಯೂ ಕೂಡ ನನಸಾಗುವುದಿಲ್ಲ. ಈ ಬಾರಿ ಬೆಂಗಳೂರು ತಂಡ ಪ್ಲೇ ಆಫ್ಗೆ ತಲುಪುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಈ ರೀತಿಯ ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.